Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮ್ಮ ಮೂರು ದೇವರುಗಳಿಗೂ ವಿಶೇಷ ಪೂಜೆ ಕಾರ್ಯಕ್ರಮಗಳು ನಡೆಸಿ ಕರಗ ಮಹೋತ್ಸವ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಕದ ಗ್ರಾಮದ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಹೆಸರುವಾಸಿಯಾಗಿರುವಂಥ ನಮ್ಮ ಜೋಗಲ್ಕಾಷ್ಟಿ ಮುನೇಶ್ ಅವರು ನಮ್ಮ ಗ್ರಾಮದಲ್ಲಿ ಇಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮ ನಡಿಬೇಕಂದ್ರೆ ದೀಪಾಲಂಕಾರ ಮಾಡಿಸಿದ್ದಾರೆ. ವಿದ್ಯುತ್ ದೀಪಾಲಂಕಾರ ಪೂರ್ತಿ ಎಲ್ಲ ಅವ್ರದ್ದೇ ಜವಾಬ್ದಾರಿ. ಅದು ಅವ್ರು ಮಾಡಿಸಿದ್ರಿಂದ ಇವತ್ತು ಇಷ್ಟು ಚೆನ್ನಾಗಿ ನಡೀತಾ ಇದೆ ಕಾರ್ಯಕ್ರಮ. ಇವತ್ತು ಅವ್ರು ನಮ್ಮನ್ನು, ನಾವು ಅವರನ್ನು ಕಾರ್ಯಕ್ರಮಕ್ಕೆ ಕರೆಸಿ ನಮ್ಮ ಚಿಕ್ಕ ಕಾಣಿಕೆ ಥರ ಸನ್ಮಾನ ಮಾಡಿ ಅವ್ರಿಗೆ ಸನ್ಮಾನಿಸಿದ್ದೀರಿ. ಈಗ ಅವರು ನಮ್ಮ ಗ್ರಾಮದ ಪರವಾಗಿ ಒಂದೆರಡು ಮಾತನಾಡಬೇಕಂತ ಅವ್ರು ಮನವಿ ಮಾಡ್ತೀವಿ.
ಇವತ್ತು ಕನ್ಸಂದ್ರ ಗ್ರಾಮದಲ್ಲಿ ಏನು ಎಲ್ಲಮ್ಮ, ಗಂಗಮ್ಮ ಮತ್ತು ವೇಣುಗೋಪಾಲ ಸ್ವಾಮಿಯವರ ದೇವರುಗಳ ಒಂದು ಜಾತ್ರೆ, ಕರಗ, ಹಬ್ಬ ಏನೆಲ್ಲ ಕರಿಬೋದು. ಒಂದು ಊರಿನಲ್ಲಿ ಜಾತ್ರೆ, ಹಬ್ಬ, ಕರಗ ಏನಕ್ಕೆ ಮಾಡ್ತೀವಿ ಅಂತಂದ್ರೆ, ಆ ಊರಿನಲ್ಲಿರುವಂತ ಎಲ್ಲ ಎಲ್ಲ ಜಾತಿ ಭೇದ ಇಲ್ಲದೆ, ದೊಡ್ಡವರು ಚಿಕ್ಕವರು ಇಲ್ಲದೆ, ಪ್ರತಿಯೊಬ್ಬರು ದ್ವೇಷಗಳನ್ನ ಬಿಟ್ಟು ಒಟ್ಟಾಗಿ ಒಗ್ಗಟ್ಟಿನಿಂದ ಸೆಲೆಬ್ರೇಟ್ ಮಾಡುವಂತ ಹಬ್ಬಕ್ಕೆ ನಾವು ಈ ಜಾತ್ರೆ, ಕರಗ, ಮಹೋತ್ಸವ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಇವತ್ತು ಕನ್ಸಂದ್ರ ಗ್ರಾಮದಲ್ಲಿ ಯಾವುದೇ ದ್ವೇಷಗಳಿದ್ರು ಕೂಡ ಎಲ್ಲವನ್ನು ಪಕ್ಕಕ್ಕಿಟ್ಟು, ತಮ್ಮ ಪರ್ಸನಲ್ ದ್ವೇಷಗಳನ್ನ ಆಚೆ ಇಟ್ಟು, ದೇವರ ಒಂದು ಕಾರ್ಯಕ್ರಮಕ್ಕೋಸ್ಕರ, ಸಂತೋಷಕ್ಕೋಸ್ಕರ, ಊರಿನ ಒಂದು ಒಳ್ಳೆಯದಕ್ಕೋಸ್ಕರ ಪ್ರತಿಯೊಬ್ಬರು, ಚಿಕ್ಕ ಮಕ್ಕಳನ್ನದೇ, ದೊಡ್ಡವರನ್ನದೇ, ಹಿರಿಯರನ್ನದೇ, ಪ್ರತಿಯೊಬ್ಬರು ಕೂಡ ಎಲ್ಲರೂ ಒಗ್ಗಟ್ಟಾಗಿ ಕೂತ್ಕೊಂಡು ಊರ ಹಬ್ಬ ಮಾಡಬೇಕು, ಜಾತ್ರೆ ಮಾಡಬೇಕು, ಕರಗ ಮಹೋತ್ಸವ ಮಾಡಬೇಕು, ಆರ್ಕೆಸ್ಟ್ರಾವನ್ನ ಕರೆಸ್ಬೇಕು, ಒಂದು ಸಂತೋಷವನ್ನು ಹಂಚ್ಕೋಬೇಕು ಅಂತ ಹೇಳ್ಕೊಂಡು ಪ್ರತಿಯೊಬ್ಬರು ಕೂತ್ಕೊಂಡು ಇವತ್ತೇನು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಇದ್ರಲ್ಲಿ ಏನ್ ಗೊತ್ತಾಗುತ್ತಪ್ಪ ಅಂತಂದ್ರೆ, ಕನ್ಸಂದ್ರದಲ್ಲಿ ಏನಾದ್ರು ಅಂದ್ಕೊಂಡ್ರೆ ನಿಜವಾಗ್ಲೂ ಪ್ರತಿಯೊಂದನ್ನು ಸೈಡ್ಗೆ ಇಟ್ಟು ಒಗ್ಗಟ್ಟಾಗಿ ಮಾಡ್ತಾರೆ ಅನ್ನೋದನ್ನ ಇವತ್ತು ಈ ಪಂಚಾಯತಿಗಾಗಿರ್ಬೋದು, ಈ ತಾಲೂಕಾಗಿರ್ಬೋದು ತೋರಿಸಿದ್ದೀರಾ ಅಂತ ಹೇಳ್ಬಿಟ್ಟು ನಮ್ಗೆ ಖುಷಿ ಆಗ್ತಾ ಇದೆ. ಆದ್ರಿಂದ ಈ ಒಂದು ಹಬ್ಬಕ್ಕೆ ಹಲವಾರು ಜನರು, ಪ್ರತಿಯೊಬ್ಬರು ಗೊತ್ತಿಲ್ಲದೆ ಇರೋರು ಹಲವಾರು ಜನರು ಕೈ ಜೋಡಿಸಿದ್ದಾರೆ, ಹಬ್ಬಕ್ಕೆ ಸಹಾಯ ಮಾಡಿದ್ದಾರೆ. ಅವರಿಗೆಲ್ಲ ಕೂಡ ಕನಸಂದ್ರ ಗ್ರಾಮದಲ್ಲಿ ನಡೀತಾ ಇರುವಂತಹ ಕರಗ ಮಹೋತ್ಸವಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸಿದ್ದ ಎಲ್ಲರಿಗೂ ಕೂಡ ನಾನು ಅವ್ರಿಗೆಲ್ಲ ಕೂಡ ನಮಸ್ಕಾರಗಳನ್ನ ತಿಳಿಸ್ತೀನಿ. ಅದೇ ರೀತಿಯಾಗಿ ನನ್ನನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿರೋದಕ್ಕೋಸ್ಕರ ಎಲ್ಲ ಕನಸಂದ್ರದಲ್ಲಿರುವಂಥ ಎಲ್ಲ ಹಿರಿಯರು, ಕಿರಿಯರು, ದೊಡ್ಡವರು ಎಲ್ಲರಿಗೂ ಕೂಡ ನಾನು ನಿಜವಾಗ್ಲೂ ಆಭಾರಿಯಾಗಿರ್ತೀನಿ. ನನ್ನ ಮೇಲೆ ಪ್ರೀತಿ ಇಟ್ಟವ್ರಿಗೂ ಕೂಡ, ನನ್ನ ಮೇಲೆ ದ್ವೇಷ ಇಟ್ಟವ್ರಿಗೂ ಕೂಡ ನಾನು ನಿಜವಾಗ್ಲೂ ಬೆಲೆ ಕೊಟ್ಟು ಅವರಿಗೆ ನಾನು ಅಭಿನಂದನೆಗಳನ್ನು ನಾನು ತಿಳಿಸ್ತೀನಿ. ಇಂಥ ಇಂಥ ಹಲವಾರು ಒಂದು ಉತ್ತಮವಾದಂಥ ಸಂತೋಷದ ಒಂದು ಹಬ್ಬದ ವಾತಾವರಣದಲ್ಲಿ ಸದಾ ನಾನು ನಿಮ್ಮ ಜೊತೆ ಇರಲಿಕ್ಕೆ ನಾನು ಬಯಸ್ತೀನಿ. ಯಾಕಂತಂದ್ರೆ ನಾನು ಕೂಡ ನಿಮ್ಮಂತೆ ಕೂಡ ಆರ್ಕೆಸ್ಟ್ರಾ ಆದಾಗೆಲ್ಲ ಕೂಡ ನಾನು ಕೂಡ ಅಲ್ಲಿಂದ ನೋಡಿ ಸಂತೋಷ ಪಡ್ತಾ ಇದ್ದೆ. ಇವತ್ತೇನೋ ಒಂದು ಸಣ್ಣದಾಗಿ ಒಂದು ವೇದಿಕೆಯನ್ನು ನನಗೆ ಕಲ್ಪಿಸ್ಕೊಟ್ಟಿದ್ದಾರೆ, ಅದಕ್ಕೆಲ್ಲ ಕೂಡ ನನಗಂತೂ ಖುಷಿ ಆಗ್ತಾ ಇದೆ. ನಿಮ್ಗೆಲ್ಲರೂ ಕೂಡ ನಾನು ನಿಜವಾಗ್ಲೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮೇಲೆ ಮುಖ್ಯವಾಗಿ ಈ ಒಂದು ಹಬ್ಬವನ್ನು ಆಚರಣೆ ಆಯೋಜನೆ ಮಾಡಿರುವಂಥ ಎಲ್ಲ ಹಿರಿಯರು, ವೇದಿಕೆ ಮೇಲೆ ಇರುವಂಥ ಎಲ್ಲ ಹಿರಿಯರು, ಕೆಳಗಡೆ ಇರುವಂಥ ಎಲ್ಲ ಕಿರಿಯರು ಎಲ್ಲರಿಗೂ ಕೂಡ ನಾನು ವಂದಿಸಿ ಈ ಒಂದು ಸಣ್ಣ ಅವಕಾಶವನ್ನು ಮಾಡಿಕೊಟ್ಟಂತ ನನಗೆ ಎಲ್ಲರೂ ವಂದಿಸಿ, ಹಿರಿಯರಿಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.